Hi hello good morning, welcome back to my channel Shylu vlog. So ಇವತ್ತು ಮಾರ್ನಿಂಗ್ಗೆ ರೆಡಿ ಆಗಿದ್ದೀನಿ. ಬುಜ್ಜಿ ಸ್ಕೂಲಲ್ಲಿ ಯೂನಿಫಾರ್ಮ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸೊ ಕಲೆಕ್ಟ್ ಮಾಡ್ಕೊಂಡು ಬರೋಣ ಅಂತ. ಅವ್ನು ಲಾಸ್ಟ್ ವೀಕ್ ಹೋಗಿ ಹೋಗಿರಲಿಲ್ಲ, ಫೀವರ್ ಅಂದ್ಬಿಟ್ಟು ಒನ್ ವೀಕ್ ಅಲ್ವಾ. ಸೊ ಹಾಗಾಗಿ ಎವ್ರಿ ಸ್ಯಾಟರ್ಡೇ ಯೂನಿಫಾರ್ಮ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಈ ಸ್ಯಾಟರ್ಡೇ ನನಗೆ ಮೆಸೇಜ್ ಬಂತು, ಸೊ ಕಲೆಕ್ಟ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಬೇಕು ಯಾವ ಥರ ಇರುತ್ತೆ ಯೂನಿಫಾರ್ಮ್ ಪ್ಯಾಟ್ರನ್ ಎಲ್ಲ ಅಂತ ಗೊತ್ತಿಲ್ಲ, ಬಟ್ ನೋಡೋಣ ಹೆಂಗಿರುತ್ತೆ ಏನು ಅಂತ ಎಲ್ಲ. ಆ್ಯಂಡ್ ಬುಜ್ಜಿ ಅವನ ಫ್ರೆಂಡ್ ಮನೆಗೆ ಹೋಗಿದ್ದಾನೆ ಆಟ ಆಡೋದಕ್ಕೆ. ಇಲ್ಲೇ ನಮ್ಮ ಅಪೋಸಿಟ್ ಮನೆ ಅವನ ಫ್ರೆಂಡು, ಅವರಿಬ್ಬರು ಒಂದೇ ಕ್ಲಾಸ್ ಒಂದೇ ಸ್ಕೂಲ್. ಸೊ ಹಾಗಾಗಿ ಆಟ ಆಡೋಕ್ಕೆ ಅಂತ ಹೋಗಿದ್ದಾನೆ. ಅವನ್ನ ಕರ್ಕೊಂಡು ಹೋಗ್ತಿಲ್ಲ, ಅವ್ನು ಬರೋ ಅಷ್ಟರಲ್ಲಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಹೋಗೋಣ ಇವಾಗ. ಸೊ ನಾನಿಲ್ಲಿ ಯೂನಿಫಾರ್ಮ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ಇವತ್ತು L K G, pre K G, U K G ಇಷ್ಟು ಮಕ್ಕಳಿಗೆ ಯೂನಿಫಾರ್ಮ್ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ನಾವು ಯೂನಿಫಾರ್ಮ್ ಫೀಸೆಲ್ಲ ಪೇ ಮಾಡಿದ್ವಿ. ಅದು ರೆಸಿಪ್ಟ್ ತೊಗೊಂಡು ಬಂದು ಮಕ್ಕಳೂ ಜೊತೆಗೇ ಕರ್ಕೊಂಡು ಬರಬೇಕು. ಆ್ಯಂಡ್ ಅವ್ರದ್ದು ಮೆಷರ್ಮೆಂಟ್ ಎಲ್ಲ ಮೊದಲೇ ಕೊಟ್ಟಿದ್ರಿಂದ ಇನ್ನೇನಿಲ್ಲ, ಯೂನಿಫಾರ್ಮ್ನ ಕಲೆಕ್ಟ್ ಮಾಡಿಕೊಂಡೆ. ಶೂ ಒಂದು ಬುಜ್ಜಿನ ಕರ್ಕೊಂಡು ಬಂದು ಮತ್ತೆ ಪಿಕ್ ಮಾಡಿದೆ. ಆ್ಯಂಡ್ ಅಡುಗೆ ಏನಪ್ಪ ಇವತ್ತು ನಮ್ಮ ಮನೆ ಅಂತ ಅಂದರೆ ಸಖತ್ತಾಗಿರೋ ನಾನ್ ವೆಜ್ ರೆಸಿಪಿ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಕೈಮಾ ಬಾಲ್ಸ್.
ಇವತ್ತು ನಮ್ಮ ಮನೆ ಕೈಮಾ ಮಾಡ್ತಾ ಇದೀವಿ, ಮಟನ್ ಅಂಡ್ ಕೈಮಾ.
ನನ್ನ ಮಗಳಿಗೆ ನನ್ನ ಮಗಳ ಪ್ರಶ್ನೆ ಒಂದು ಉತ್ತರ ಅಷ್ಟೇ.
ಹಾ
ಮಮ್ಮಿ ಇದು ಎಣ್ಣೆ ಬಿಟ್ರೆ ಏನಾಗುತ್ತೆ ಅಂದು ಅದಕ್ಕೆ ಒಂದೆರಡು ನಾಲ್ಕು ತೆಗೆದು ಬಿಟ್ಟು ನೋಡಮ್ಮ ಅಂದೆ.
ಅಂತ ಕೇಳಿದೆ, ಅದಕ್ಕೆ ಬುಟ್ ನೋಡೋಣ ಇಡು ಅಂತ ಹೇಳಿದ್ರು. ಸೊ ಕೈಮಾ ಬೋಂಡ ಮಾಡ್ತಾ ಇದೀವಿ ನಮ್ಮ ಮನೆ ಇವತ್ತು ಸ್ಪೆಷಲ್ ಆಗಿ. ಕೈಮಾ ರೆಸಿಪಿ ಬೇಕು ಅಂತಂದ್ರೆ ಮಮ್ಮಿ ಚಾನಲ್ ಲಕ್ಷ್ಮೀ ಕುಟುಂಬಕ್ಕೆ ಹೋಗಿ. ಕೈಮಾ ಬೋಂಡ ಏನು ಹೆಂಗೆಲ್ಲ ಮಾಡಿದ್ದು ಅಂತ ತೋರ್ಸಲ್ಲ, ಜಸ್ಟ್ ಬಿಟ್ಟು ತೋರಿಸ್ತೀವಿ ಹೆಂಗಾಗಿತ್ತು ಅಂತ.
ಕೈಮಾಕ್ಕೆ ಏನೆಲ್ಲ ಹಾಕೊಂಡೈತೆ ಅದು ಇರುತ್ತಲ್ವಾ, ಅದನ್ನೇ ಸ್ವಲ್ಪ ನನ್ನ ಮಗಳು
ಅದು ಮಮ್ಮಿ ಚಾನಲ್ ಇದೆ ನೋಡಿ. ಸೊ ಇದು ಫುಲ್ ಎಲ್ಲ ಮಸಾಲೆಯಿಂದಾನೇ ಫಿಲ್ಲಿಂಗ್ ಆಗಿದೆ. ಇದು ಸಪ್ಪೆ ಸಪ್ಪೆ ಉಪ್ಪು ಉಪ್ಪಿಲ್ಲ ಅನ್ನೋಂಗೇನಿಲ್ಲ, ಚೆನ್ನಾಗಿದೆ. ಸೊ ಇದನ್ನ ಎಣ್ಣೆಗೆ ಬಿಟ್ಟು ನೋಡೋಣ, ಹಂಗೆ ತಿನ್ಬೋದು, ಚೆನ್ನಾಗಿರುತ್ತೆ.
ತಿನ್ಬೋದು ಬೇಕಾದ್ರೆ ಹಾಗೇನೆ.
ನೋಡಮ್ ಕಾದಿದೆ, ಬಿಡೋದಾ? ಎಷ್ಟು ಬೇಕಾಯ್ಬಿಡ್ತು, ಎಷ್ಟು ಬೇಕಾಗ್ಬಿಡ್ತು, ಸಾಕದು. ತಂದೆ ತಂದೆ ಶೋ ಡೈರೆಕ್ಟು.
ಹೀರೋ ಕೋಶು ಸಣ್ಣ ಅದು ದಪ್ಪ ದಪ್ಪ ಐತಲ್ಲ, ಅದನ್ನೇ ಎರಡು ಮಾಡ್ಕೊಟ್ಟಿದ್ದೀನಿ.
ಹ್ಞೂ
ಸಣ್ಣ ಉಂಡೆನಾಗಿ ಬಿಡ್ತಾ ಇದ್ದೀನಿ ನಾನು, ದಪ್ಪ ದಪ್ಪದ ಬೇಡ ಅಂತ.
ಹಾಂ, ಫಸ್ಟ್ ಟೈಮ್ ಟ್ರೈ ಅಲ್ವಾ ಮಮ್ಮಿ?
ಎಸ್ ಬೇಬಿ. ಏ ಇಲ್ಲ, ಅವ್ವ ಅವಾಗ ಚಿಕ್ಕವರಾಗಿದ್ದಾಗ ಅಂದರೆ ಚಿಕ್ಕ ಚಿಕ್ಕ ಮಕ್ಳು ಯಾರು ಇರ್ತಾರೆ ಮನೇಲಿ, ಅವ್ರಿಗೇನು ಮಾಡ್ತಿತ್ತು ಅಂದರೆ ಹಿಂಗೆ ಮಾಡ್ತಿತ್ತು, ತುಪ್ಪದಲ್ಲಿ ಕರಿತಿತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರ ಅವ್ವ ಮನೇಲೆ ತುಪ್ಪ ಮಾಡ್ತಿದ್ದಲ್ಲ, ಅದ್ರಲ್ಲಿ ಕರೆದ್ಬಿಟ್ಟು ಇಟ್ಬಿಡೋದು.
ಹಾಂ ಹ್ಞೂ
ಅದನ್ನ ಅವ್ರಿಗೊಂದು ಎರಡು ದಿನಕ್ಕೆ ಮೂರು ದಿನಕ್ಕೆ ಮಕ್ಕಳು ಗೊತ್ತಲ್ಲ ಅವಾಗೆಲ್ಲ ಏನು ಡೈಲಿ ಮಟನ್ ಸಾರು ಮಾಡೋಕ್ಕಾಗ್ತಿತ್ತಾ, ಮಾಡಿಟ್ಬಿಟ್ರೆ ಮಕ್ಕಳು ತಿಂತಾರೆ ಅಂದ್ಬಿಟ್ಟು ಮಾಡ್ತಿತ್ತು ಅವ್ವ.
ಓ ಹಂಗೆ. ಸರಿ
ಚೆನ್ನಾಗಿರುತ್ತೆ.
ನೋಡೋಣ ಈಗ.
ಬೇಯ್ಲಿ, ಈಗಲೇ ಕಲ್ಸ್ಬಿಡಿ ಆಮೇಲೆ.
ಇಲ್ಲ ಇಲ್ಲ ಗೈಸ್, ಇವಾಗ ರೆಡಿ ಆಗಿದೆ. ಏನಿಲ್ಲ, ಜಸ್ಟ್ ರೆಡಿ ಆಗಿರೋ ಕೈಮಾ ಬಾಲ್ಸ್ನ ಉಂಡೆನ ತೆಗೆದು ಆಯಿಲ್ಗೆ ಬಿಟ್ಟಿರೋದು. ಮಮ್ಮಿ ಸ್ಮಾಲ್ ಸೈಜಲ್ಲಿ ಮಾಡಿದ್ದಾರೆ. ನಿಮ್ಗೆ ಇಷ್ಟ ಅಂತಂದರೆ ದೊಡ್ಡ ದೊಡ್ಡ ಸೈಜಲ್ಲೂ ಮಾಡ್ಕೋಬೋದು. ಸೊ ನೋಡಿ, ಕ್ರಿಸ್ಪಿಯಾಗೂ ಬಂದಿದೆ.
Rusk rusk.
wow, ಎಷ್ಟು ಚೆನ್ನಾಗಿ ಬಂದಿದೆ, ಘಮ್ ಅಂತ ಇದೆ. ಹೆಂಗಿದೆ ಅಮ್ಮ?
ಹ್ಞೂ ವಾವ್, ನೀನೇ ಟೇಸ್ಟ್ ಮಾಡು.
ನೈಸಾ? ಬೋಂಡನಾ?
ಟೇಸ್ಟ್ ಮಾಡೋಣಮ್ಮ.
ಓಕೆ, ಟೇಸ್ಟ್ ಮಾಡು.
ಸ್ವಲ್ಪ ಉಪ್ಪು ಹಾಕೋಬೇಕಾಯ್ತು ಸ್ವಲ್ಪ ಅಲ್ವಾ?
ಹ್ಞೂ, ಕೆಚಪ್ ಜೊತೆ ಮಯೋನೀಸ್ ಜೊತೆ ತಿಂದ್ರಂತೂ.
ಹ್ಞೂ, ಬೇಕಂದ್ರೆ ಇದಕ್ಕೆ ಅವರು ಹ್ಞೂ ಹಾಂ ಈರುಳ್ಳಿ, ಕೊತ್ತಂಬರಿ ಸೊಪ್ಪು.
ಹ್ಞೂ, ಚಾಟ್ ಮಸಾಲ ಏನೋ ಹಾಕೋಬೋದು. ಹಾಂ, ಡೀಪ್ ಫ್ರೈ ಮಾಡ್ತೀನಿ ಅಂದರೆ ಮಾತ್ರ.
ಹ್ಞೂ,
ನಾವು ಮಾಮೂಲಿ ಸಾಂಬಾರ್ಗೆ ಹಾಕೋದಾದ್ರೆ ಏನೂ ಹಾಕಲ್ಲ ಈರುಳ್ಳಿ ಎಲ್ಲ.
ಹೌದು.
ಆ್ಯಂಡ್ ಇನ್ನೊಂದು ರೆಸಿಪಿ ಏನಪ್ಪ ಅಂತ ಅಂದರೆ ಲಾಕಿ. ನಾನ್ ವೆಜ್ ತಿನ್ನೋರಿಗೆ ಗೊತ್ತಿರುತ್ತೆ, ಲಾಕಿ ಅಂದರೆ ಬ್ಲೆಡ್ಡಲ್ಲಿ ಮಾಡೋದು. ಅಂದರೆ ಚಿಕನ್ ಬ್ಲೆಡಲ್ಲೆಲ್ಲ ಮಾಡಲ್ಲ ಇದು, ಮಟನ್ದು ಬ್ಲೆಡ್ಡೆಲ್ಲ ಬರುತ್ತಲ್ಲ ಅದರಲ್ಲಿ ಲಾಕಿ ಮಾಡೋದು. ಇದು ಹಾರ್ಟ್ಗೆ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮ ಮನೇಲಿ ಯಾವಾಗಲಾದರೂ ರೇರಾಗಿ ಮಾಡ್ತೀವಿ, ಯಾಕಂದರೆ ಯಾರು ಇಷ್ಟಪಟ್ಟು ತಿನ್ನಲ್ಲ, ಮಮ್ಮಿಗೆ ಒಬ್ರಿಗೆ ಇಷ್ಟ. ಸೊ ಇವತ್ತು ನಮ್ಮ ಮನೆಯಲ್ಲಿ ಲಾಕಿ ಕೂಡ ಮಾಡಿದ್ದೀವಿ, ಸಖತ್ ಟೇಸ್ಟಿಯಾಗಿತ್ತು. ಅಂದರೆ ಸ್ವಲ್ಪ ತಿನ್ನೋದಕ್ಕಷ್ಟೇ ಇಷ್ಟ ಆಗೋದು, ಜಾಸ್ತಿ ಜಾಸ್ತಿ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಇದಕ್ಕೆ ಸಿಂಪಲ್ ಲಾಕಿನ ಬೇಯಿಸ್ಕೊಂಡು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕ ತೆಂಗಿನಕಾಯಿ ತುರಿ ಹಾಕಿ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರೋ ಲಾಕಿ ರೆಡಿ. ಇದಂತೂ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಇದು ಚಪಾತಿ ಪೂರಿ ಆ ಥರದಕ್ಕೆಲ್ಲ ಕಾಂಬಿನೇಷನ್ ಆಗಲ್ಲ, ಬಟ್ ಏನೋ ಒಂಥರ ಚೆನ್ನಾಗಿತ್ತು. ಸೊ ನಿಮಗೇನಾದರೂ ಈ ರೆಸಿಪಿ ಎಲ್ಲ ಬೇಕು ಅಂತಂದರೆ ಮಮ್ಮಿ ಚಾನಲ್ಗೆ ವಿಸಿಟ್ ಮಾಡಿ, ಫುಲ್ ಕಂಪ್ಲೀಟ್ ಡೀಟೇಲ್ ಆಗಿಯೇ ರೆಸಿಪಿನ ಹಾಕಿರ್ತಾರೆ. ಸೊ ನೋಡಿ, ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಇವಾಗ ಸರ್ವ್ ಮಾಡ್ತಾಯಿದ್ದೆ ಬುಜ್ಜಿಗೆ. ಹಾಗೆ ಇವತ್ತು ಭಾನುವಾರದ ಸ್ಪೆಷಲ್ ನಮ್ಮನೆ ಕುಷ್ಕ ರೈಸ್, ಬೆಳಗ್ಗೆ ಬೆಳಗ್ಗೆನೆ ಲಾಕಿ ಮತ್ತು ಬೋಟಿ ಗೊಜ್ಜು ಇಷ್ಟು ರೆಡಿಯಾಗಿದೆ. ವಾ ವಾ, ಸಖತ್ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿ ಕೂಡ ಬಂದಿತ್ತು. ನಾನು ಯಾವುದೇ ರೆಸಿಪಿನ ಕಂಪ್ಲೀಟ್ ಶೂಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡೆ. ಆ್ಯಂಡ್ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಆ್ಯಂಡ್ ನನ್ನ ಹೊಸ ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ, ಖುಷ್ ಇನ್ಫಾರ್ಮೇಷನ್ ಅಡ್ಡ ಅಂತ ಅಲ್ಲಿಗೂ ಲಿಂಕ್ ಹಾಕಿರ್ತೀನಿ, ಹೋಗಿ ಆ ಚಾನಲ್ನ ನೋಡಿ, ಇನ್ಫಾರ್ಮೇಷನ್ ವೀಡಿಯೋಸ್ ಏನೆಲ್ಲಿರುತ್ತೆ. ಆ್ಯಂಡ್ ಮತ್ತೊಂದು ವಿಡಿಯೋದೊಂದಿಗೆ ಸಿಗುವ. ಬಾಯ್ ಬಾಯ್.